ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್. ನೀವು ನೋಡ್ತಿದ್ದೀರಾ LNT Kannada. ಇದೇನಿದು ಇವತ್ತು ಗದ್ದೆ ಕಡೆ ಬಂದಿದ್ದಾನೆ, ಗದ್ದೆ ತೋರಿಸ್ತಿದ್ದಾನೆ ಅಂತ ನೋಡ್ತಿದ್ದೀರಾ. ಇದು ನಮ್ಮೂರಿನ ಅವಸ್ಥೆ. ಅತಿಯಾದ ಮಳೆಗೆ ನಮ್ಮೂರಿನ ಗದ್ದೆ ನೋಡಿ ಹೊಳೆ ಥರ ಆಗೋಗಿದೆ. ಅಂದರೆ ನಿನ್ನೆ ರಾತ್ರಿ ಸುರಿದಂಥ ವಿಪರೀತ ಮಳೆಗೆ ಹೊಳೆನೇ, ಅಂದರೆ ಹೊಳೆ ಅಲ್ಲ, ಇದು ಚಿಕ್ಕ ಹಳ್ಳ. ಈ ಹಳ್ಳ ಏನಿದೆ ಗದ್ದೆಗೆ ನುಗ್ಗಿ ಗದ್ದೆ ಅಂಚನ್ನು ಮುರ್ಕೊಂಡು, ಅಂದರೆ ಗದ್ದೆ ಅಂಚನ್ನು ಓಪನ್ ಮಾಡಿಕೊಂಡು ಈ ಗದ್ದೆಗೆ ನುಗ್ಗಿದೆ. ಗದ್ದೆಯಲ್ಲಿ ಇನ್ನೇನು ಸಸಿ ನಾಟಿ ಮಾಡಬೇಕಾಗಿತ್ತು. ಸಸಿ ನಾಟಿ ಮಾಡೋಕ್ಕೋಸ್ಕರ ಗದ್ದೆಯನ್ನು ಹದ ಮಾಡಿ ಇಟ್ಟಿದ್ರು. ಆದರೆ ಈಗ ನೋಡಿ ಗದ್ದೆಯ ಪರಿಸ್ಥಿತಿ ನೋಡಿ ಹೇಗಾಗಿದೆ ಅಂತ ನೋಡ್ತಿದ್ದೀರಾ. ಇದೇನು ಕಲ್ಲು ಹಾಸಿದ್ದಾರೆ, ಚಪ್ಪಡಿ ಕಲ್ಲು ಹಾಸಿದ್ದಾರೆ. ಇದು ಹೋಗೋ ದಾರಿಗೋಸ್ಕರ ಚಪ್ಪಡಿ ಕಲ್ಲನ್ನು ಹಾಸಿರುವಂಥದ್ದು. ಅಂದರೆ ಆಚೆ ಊರಿನ ಜನ ಈ ಕಡೆಯಿಂದಾಗಿ ಹೋಗಲಿ ಅನ್ನೋದಕ್ಕೋಸ್ಕರ ಚಪ್ಪಡಿ ಕಲ್ಲನ್ನು ಹಾಸಿದ್ರು. ಆದರೆ ಈ ಚಿಕ್ಕ ಹಳ್ಳ ಅಲ್ಲೇನು ಕಾಣಿಸ್ತಿದೆ ನೋಡಿ, ಚಿಕ್ಕ ಹಳ್ಳ ಈ ಥರ ಈ ಗದ್ದೆ ಅಂಚನ್ನು ಒಡ್ಕೊಂಡು ಗದ್ದೆ ಒಳಗೆ ಬಂದು ಗದ್ದೆನೇ ಹೊಳೆ ಆಗೋಗಿದೆ. ಇನ್ನು ಈ ಗದ್ದೆಯಲ್ಲಿ ಸಸಿ ನಾಟಿ ಮಾಡೋಕ್ಕಾಗಲ್ಲ. ಯಾಕಂದರೆ ಇದರಲ್ಲಿ ಈ ಹೊಳೆಯಲ್ಲಿ ಬಂದಂಥ, ಈ ಹಳ್ಳದಿಂದ ಬಂದಂಥ ಈ ಗ್ರಾವೆಲ್ ಮಣ್ಣು ಇರ್ಬೋದು, ಮರಳು ಇರ್ಬೋದು, ಹೂಳು ಇರ್ಬೋದು, ಈ ಗದ್ದೆಯಲ್ಲಿ ತುಂಬಿಕೊಂಡಿರುತ್ತೆ. ಈ ಗದ್ದೆಯ ಫಲವತ್ತತೆನೇ ಹೋಗುತ್ತೆ. ಅಂದರೆ ಸಸಿ ನಾಟಿ ಮಾಡಬೇಕಾದ್ರೆ ನೋಡಿ ಸಸಿ ನಾಟಿ ಮಾಡಬೇಕಾದ್ರೆ ನೋಡಿ ಈ ಥರ ಮಣ್ಣನ್ನು ಹದ ಮಾಡಿಟ್ಟಿರ್ತಾರೆ. ಗೊತ್ತೇ ಇದೆ, ನಾನೇನು ಹೊಸದಾಗಿ ಏನು ಹೇಳಬೇಕಾಗಿಲ್ಲ. ಸಸಿ ನಾಟಿ ಮಾಡೋಕ್ಕಿಂತ ಮೊದಲು ಒಂದು ರೌಂಡು ಹೂಡ್ಕೊಂಡು, ಗದ್ದೆನ ಹೂಡ್ಕೊಂಡು ಮಣ್ಣನ್ನು ಹದ ಮಾಡಿಕೊಂಡು ಸಸಿ ನಾಟಿಗೋಸ್ಕರ ರೆಡಿ ಮಾಡ್ತಾರೆ. ಆದರೆ ಈ ಥರ ಹದ ಮಾಡಿದಂಥ ಮಣ್ಣು ಗದ್ದೆ ಈ ಥರ ಹೊಳೆ ಪಾಲಾಗೋದ್ರೆ, ನೀರಿನ ಪಾಲಾಗೋದ್ರೆ ಇದರಲ್ಲಿ ಹೇಗೆ ತಾನೇ ನಟ್ಟಿ ಮಾಡೋದಕ್ಕೆ ಸಾಧ್ಯ? ಸಂಪೂರ್ಣವಾಗಿ ಇದರಲ್ಲಿ ಹೂಳು ತುಂಬಿಕೊಂಡಿದೆ, ಮರಳಿದೆ, ಗ್ರಾವೆಲ್ ಇದೆ. ಇದರಲ್ಲಿ ಸಸಿ ನಾಟಿ ಮಾಡೋಕ್ಕೆ ಬರಲ್ಲ. ಇಷ್ಟೇ ಅಲ್ಲ, ಇನ್ನೂ ತುಂಬ ಅನಾಹುತಗಳಾಗಿದೆ. ಇದು ಚಿಕ್ಕ ಹಳ್ಳ, ನೀವೇನು ನೋಡ್ತಿದ್ರಾ, ಇದು ತೀರಾ ಚಿಕ್ಕ ಹಳ್ಳ ಇದು. ಇಲ್ಲಿ ನೋಡಿ, ಇದು ಚಿಕ್ಕ ಹಳ್ಳ, ಇದೇನು ಭಾರಿ ದೊಡ್ಡ ಹೊಳೆ ಅಲ್ಲ, ಏನೂ ಅಲ್ಲ, ಚಿಕ್ಕ ಹಳ್ಳ ಇದು. ಈ ಹಳ್ಳದ ನೀರಿನ ರಭಸಕ್ಕೆ ನೋಡಿ ಗದ್ದೆಯಲ್ಲಿ ಗ್ರಾವೆಲ್ನ ಗುಡ್ಡ ನೋಡಿ, ಗ್ರಾವೆಲ್ ರಾಶಿ ಬಿದ್ದಿರೋದು ನೋಡಿ. ನೋಡಿ ಇಲ್ಲಿ ಈ ಥರ ಒಂದು ಹದ ಮಾಡಿದಂಥ ಗದ್ದೆ, ಇನ್ನೇನು ಸಸಿ ನಾಟಿ ಮಾಡಬೇಕಾಗಿರೋ ಗದ್ದೆಗೆ ಈ ಥರ ಗ್ರಾವೆಲ್ ಮಣ್ಣು ಬಂದು ಕೂತ್ಕೊಂಡ್ರೆ ಪಾಪ ರೈತನಾದರೂ ಏನು ಮಾಡಬೇಕು? ಈ ಸಮಸ್ಯೆನ ಯಾರಿಗೆ ಹೇಳೋದು? ಯಾರಿಗೆ ಹೇಳಿದರೆ ಈ ಸಮಸ್ಯೆ ಸರಿಯಾಗುತ್ತೆ? ಮಳೆನ ಯಾರಾದರೂ ಬರ್ದಿರೋ ಥರ ತಡೆಯೋಕ್ಕಾಗತ್ತಾ? ಏನು ಮಾಡೋದು? ಇಷ್ಟೇ ನೋಡಿ ರೈತರ ಪಾಡು.
ಹಳ್ಳದ ಬದಿನಲ್ಲಿ ಏನು ಮರಳಿದೆ, ಅದು ಸೀದಾ ಬಂದು ಈ ಗದ್ದೆಗೆ ನುಗ್ಗಿರುವಂಥದ್ದು. ನೋಡಿ, ಚಿಕ್ಕ ಹಳ್ಳ ಇದು, ದೊಡ್ಡ ಹೊಳೆ ಏನಲ್ಲ, ಚಿಕ್ಕ ಹಳ್ಳ ಇದು. ಈ ಹಳ್ಳದ ನೀರು ಇಷ್ಟು ರಭಸದಲ್ಲಿ ಬಂದಿದೆ ಅಂದರೆ ಮಳೆ ಎಷ್ಟು ಬಿದ್ದಿರ್ಬೋದು ನೀವೇ ಯೋಚನೆ ಮಾಡಿ. ಇದು ನಿನ್ನೆ ರಾತ್ರಿ ಸುರಿದಿರೋ ಮಳೆ, ನಿನ್ನೆ ರಾತ್ರಿ ಒಂದು 8 ಗಂಟೆ ಮೇಲೆ ಸುರಿದಿರೋ ಮಳೆ ಇದು. ಆ ಮಳೆಯ ರಭಸಕ್ಕೆ ಅಷ್ಟು ವಿಪರೀತ ಮಳೆಯಿಂದಾಗಿ ಗದ್ದೆಯ ಅಂಚು ಒಡೆದೋಗಿ ಗದ್ದೆ ಒಳಗೆ ನೀರು ನುಗ್ಗಿದೆ. ಇಷ್ಟೇ ಅಲ್ಲ, ಇನ್ನೂ ಸುಮಾರು ಅನಾಹುತಗಳಾಗಿದೆ. ರಸ್ತೆ ಕೊಚ್ಕೊಂಡೋಗಿದೆ. ಬರೀ ಚರಂಡಿಲಿ ಬಂದಿರುವ ನೀರಿನ ಫೋರ್ಸ್ಗೆನೆ ರಸ್ತೆ ಕುಸ್ತೋಗಿದೆ. ಅದು ನಮ್ಮ ಮನೆ ಪಕ್ಕನೇ ಆಗಿರೋದು. ಇದು ಗದ್ದೆ ಕೂಡ ನಮ್ಮ ಮನೆ ಪಕ್ಕನೇ ಇರುವಂಥದ್ದು. ನೋಡಿ ಪಾಪ ಇವ್ರದ್ದೇ ಗದ್ದೆ, ಇವರು ಕಷ್ಟಪಟ್ಟು ಮಾಡಿದಂಥ ಗದ್ದೆ ಈ ಥರ ಹಾಳಾಗೋದ್ರೆ ಎಂಥವ್ರ ಕಣ್ಣಲ್ಲೂ ನೀರು ಬರುತ್ತೆ. ಈಗಿನ ಆಧುನಿಕ ದುನಿಯಾದಲ್ಲಿ ಪ್ರತಿಯೊಬ್ಬರು ಕೂಡ IT BT ಅಂದ್ಕೊಂಡು ಬೆಂಗಳೂರು, ಮಹಾರಾಷ್ಟ್ರ, ಮುಂಬೈ ಅಂತ ಹೋಗ್ತಿದ್ರೆ, ಇಲ್ಲೊಬ್ಬ ರೈತ ತಾನು ಗದ್ದೆ ಮಾಡ್ತೀನಿ, ದೇಶಕ್ಕೆ ಬೆನ್ನೆಲುಬಾಗಿರ್ತೀನಿ ಅಂತ ಹೊರಟಂಥ ರೈತನಿಗಾಗುವಂಥ ಸಮಸ್ಯೆ ನೋಡಿದ್ದು. ಈ ಪ್ರಕೃತಿ ವಿಕೋಪದಿಂದ ವಿಪರೀತ ಮಳೆ ಆಗುತ್ತೆ. ಮಳೆ ಆದಾಗ ಗದ್ದೆ ಎಲ್ಲ ಈ ಥರ ಆದರೆ ನೋಡಿ, ಸಸಿನೆಟಿ ಮಾಡಬೇಕಾಗಿರೋಂಥ ಗದ್ದೆ ಈ ಥರ ಗ್ರಾವೆಲ್ ತುಂಬಿಕೊಂಡ್ರೆ ಪಾಪ ಏನು ಮಾಡೋಕ್ಕಾಗುತ್ತೆ, ಅವ್ರು ಕೆಲಸ ಮಾಡೋಕ್ಕಾಗುತ್ತೆ ಇದರಲ್ಲಿ? ಇದಕ್ಕೋಸ್ಕರನೇ ಜನ ಆಳ್ಬಿಟ್ಟು ಕೆಲಸ ಮಾಡಿಸ್ಬೇಕಾಗತ್ತೆ. ಅಂದರೆ ಇದನ್ನು ಈ ಹೂಳು ಎತ್ತಬೇಕು, ಈ ಮರಳು ಗ್ರಾವೆಲ್ನ ಎತ್ತಬೇಕು ಅಂದರೆ ಒಬ್ಬರಿಂದ ಆಗಲ್ಲ, ಒಂದು ದಿನಕ್ಕೆ ಆಗುವಂಥ ಕೆಲಸ ಅಲ್ಲ ಇದು. ಇದಕ್ಕೂ ಬೇರೆ ಜನ ಮಾಡಿ ಕೆಲಸಕ್ಕೆ ಜನನ ಕರೆದು ಇದನ್ನು ರೆಡಿ ಮಾಡಿಸ್ಬೇಕಾಗತ್ತೆ. ಈಗಿನ ಕಾಲದಲ್ಲಿ ಗದ್ದೆ, ತೋಟ, ಕೃಷಿ ಅಂದ್ರೇ ಮೂಗು ಮುರ್ಕೊಂಡು ನಾವು ಇಲ್ಲಪ್ಪ ನಮಗೆ ಗದ್ದೆ ತೋಟ ಯಾವುದೂ ಬೇಡ, ನಾವು ಸಿಟಿನಲ್ಲೇ ಹಾಯಾಗಿರ್ತೀವಿ ಅಂತ ಅಂದ್ಕೊಂಡಿರುವಂಥ ಟೈಮಲ್ಲಿ ಒಬ್ಬ ರೈತನಿಗೆ ಈ ಥರ ಸಮಸ್ಯೆ ಆದರೆ, ಗದ್ದೆ ಮಾಡಿಕೊಂಡು ಹೊಲ ಗದ್ದೆಗಳನ್ನ ಮಾಡಿಕೊಂಡು ಜೀವನ ಮಾಡ್ತೀವಿ ಅಂತ ಅಂದ್ಕೊಂಡ ರೈತನಿಗೆ ಈ ಥರ ಸಮಸ್ಯೆ ಆದರೆ ಯಾರಿಗೆ ತಾನೇ ಹೇಳೋದು? ಈ ಪರಿಸ್ಥಿತಿನ ಯಾರಿಗೆ ಹೇಳ್ಕೊಂಡ್ರೆ ಸರಿಯಾಗುತ್ತೆ? ಮಳೆಗೆ ಹೇಳೋಣವಾ, ಅದು ಕೇಳುತ್ತಾ ನಮ್ಮ ಮಾತನ್ನು? ಪ್ರಕೃತಿ ಮುನಿಸ್ಕೊಂಡ್ರೆ ಹೇಗೆಲ್ಲ ಆಗುತ್ತೆ ಅನ್ನೋದಕ್ಕೆ ಇದೇ ಒಂದು ಉತ್ತಮ ನಿದರ್ಶನ. ಬರೀ ಇದು ಇಷ್ಟೇ ಅಲ್ಲ, ಇದು ನಮ್ಮ ಮಲೆನಾಡು ಭಾಗ ಆಗಿರೋದ್ರಿಂದ ಇಲ್ಲಿ ಬಂದಂಥ ನೀರು ಹರ್ಕೊಂಡು ಹೋಗುತ್ತೆ. ಅದೇ ಇಲ್ಲಿ ಏನಾದರೂ ಬಯಲುಸೀಮೆ ಥರ ಆಗಿದ್ದಿದ್ರೆ ಕೇಳೋದೇ ಬೇಡ. ಇಲ್ಲಿ ಈಗ ನೀವೇ ನೋಡ್ತಿದ್ರ, ಹಳ್ಳ ನೀರು ನುಗ್ಗಿ ಗದ್ದೆ ದಾಟ್ಕೊಂಡು ಗದ್ದೆನ ದಾಟ್ಕೊಂಡು ಇನ್ನೊಂದು ಸೈಡಿಗೆ ಹೋಗಿದೆ. ಆದರೆ ಇದೇ ಏನಾದರೂ ಬಯಲುಸೀಮೆ ಕಡೆ ಆಗಿದ್ದಿದ್ರೆ ನೀರು ಸಂಪೂರ್ಣವಾಗಿ ನಿಂತ್ಕೊಂಡು ಯಾರೂ ಕೂಡ ಓಡಾಡೋ ರೀತಿ ಇರ್ತಿರ್ಲಿಲ್ಲ, ಮನೆಯೊಳಗೆಲ್ಲ ನೀರು ನುಗ್ಗಿರ್ತಿತ್ತು.
ನಾನು ಆಗಲೇ ಹೇಳಿದೆ ನಿಮಗೆ, ಚರಂಡಿಲಿ ಬಂದ ನೀರಿನ ರಭಸಕ್ಕೆ ರಸ್ತೆ ಕೊಚ್ಕೊಂಡು ಹೋಗಿದೆ ಅಂತ. ಇಲ್ಲಿ ನೋಡಿ, ಇದು ಚರಂಡಿ ನೀರು ಕಾಣಿಸ್ತಿದೆ ನಿಮಗೆ. ಇದು ಚರಂಡಿ. ಚರಂಡಿಲಿ ಬಂದಂಥ ನೀರು ಆ ರಭಸಕ್ಕೆ ರಸ್ತೆನೇ ಕೊಚ್ಕೊಂಡು ಹೋಗಿದೆ ನೋಡಿ. ಹಾಗಾದರೆ ನೀವೇ ಯೋಚನೆ ಮಾಡಿ, ಯಾವ ರೀತಿ ಮಳೆ ಬಂದಿರ್ಬೋದು, ಆ ನೀರಿನ ರಭಸ ಎಷ್ಟಿರ್ಬೋದು ಅಂತ ನೀವೇ ಯೋಚನೆ ಮಾಡಿ. ಆ ಮರದ ತುಂಡನ್ನೆಲ್ಲ ಈ ನೀರು ಹೊತ್ಕೊಂಡ್ಬಂದಿದೆ ಅಂದರೆ ನೀವೇ ಯೋಚನೆ ಮಾಡಿ ಎಷ್ಟು ರಭಸಲ್ಲಿ ಮಳೆ ನೀರು ಬಂದಿರ್ಬೋದು ಅಂತ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಊರಿನ ಅವಸ್ಥೆನ ನೋಡಿ. ಮಲೆನಾಡು, ಇಲ್ಲಿ ಸುರಿಯುವಂಥ ವಿಪರೀತ ಮಳೆಗೆ ಎಷ್ಟೆಲ್ಲ ಅನಾಹುತಗಳಾಗ್ತಾ ಇದೆ ನೀವೇ ನೋಡಿ. ಕಳೆದ ವಾರ ನಾನೊಂದು ವಿಡಿಯೋನ ಮಾಡಿದ್ದೆ, ಮಳೆ ವಿಪರೀತವಾಗಿದೆ, ಇಲ್ಲಿ ಯಾರೂ ಬರೋಕ್ಕೆ ಹೋಗ್ಬೇಡಿ, ತುಂಬ ತೊಂದರೆ ಆಗುತ್ತೆ, ರಸ್ತೆಗಳು ಜಾಮ್ ಆಗಿದೆ, ಹೊಳೆ ಹಳ್ಳಗಳು ತುಂಬಿಕೊಂಡಿದೆ, ಸೇತುವೆಗಳು ಬಂದಾಗೋಗಿದೆ, ಯಾರೂ ಈ ಕಡೆ ಪಿಕ್ನಿಕ್ಕು, ಟ್ರೆಕ್ಕಿಂಗು, ಇನ್ನು ವೀಕೆಂಡು ಅಂತೆಲ್ಲ ಬರೋಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ದೆ. ಇವಾಗ ನೋಡಿ, ನಮಗೆ ಆತಂಕ ಆಗ್ತಾಯಿದೆ. ಈ ಥರ ಮಳೆ ಬಂದರೆ ನಾವು ಎಲ್ಲಿಗೆ ಹೋಗೋದು, ನಾವು ಇಲ್ಲಿಂದ ಹೊರಗಡೆ ಎಲ್ಲಿಗೆ ಹೋಗೋದು, ಎಲ್ಲಿ ಏನಾಗುತ್ತೋ, ಎಷ್ಟೊತ್ತಿಗೆ ಏನಾಗುತ್ತೋ ಅನ್ನೋವಂಥ ಒಂದು ಭಯ ನಮ್ಮಲ್ಲಿ ಇದಾಗ್ತಾ ಇದೆ, ಕಾಡ್ತಾ ಇದೆ. ಆಗಲೇ ನೋಡಿದ್ರಿ ಗದ್ದೆನ, ಪಾಪ ಆರ್ಥಿಕತೆಗೆ ನಂದು ಪಾಲಿರಲಿ ಅನ್ನುವಂಥ ಒಬ್ಬ ರೈತನಿಗಾಗುವಂಥ ಪರಿಸ್ಥಿತಿ ನೋಡಿ. ಹೊಲ ಗದ್ದೆ, ಇನ್ನು ಇದು ಸ್ಯಾಂಪಲ್ ನೀವು ನೋಡಿರೋದು ಸಣ್ಣದಷ್ಟೇ, ಚಿಕ್ಕದು. ಇನ್ನೂ ಎಷ್ಟೋ ಜನರ ತೋಟದಲ್ಲಿ ಅಡಿಕೆಗಳು ಉದುರಿ ಬಿದ್ದೋಗಿದೆ, ಅಡಿಕೆ ಮರಗಳು ಬಿದ್ದೋಗಿದೆ, ಕಾಫಿ ಅಂತೂ ಕೇಳೋದೇ ಬೇಡ, ಸಂಪೂರ್ಣವಾಗಿ ಉದುರೋಗಿದೆ. ಯಾರಿಗೆ ಹೇಳ್ಕೊಂಡ್ರೆ ಈ ಸಮಸ್ಯೆ ಸರಿಯಾಗುತ್ತೆ? ಯಾರಿಗೆ ಹೇಳೋದು ಪರಿಹಾರ? ಯಾರನ್ನು ಕೇಳೋದು ಪರಿಹಾರನ? ಪರಿಹಾರ ಕೇಳೋದಾದರೆ ಪ್ರಕೃತಿನೇ ಕೇಳಬೇಕು. ನೀನೇ ಕೊಡು, ನಾಶ ಮಾಡಿದ್ದು ನೀನೇ, ಈಗ ನೀನೇ ಕೊಡು ಅಂತೇಳಿ ಕೇಳಬೇಕಾಗತ್ತೆ. ಓಕೆ ಸ್ನೇಹಿತರೆ, ಸೇಫಾಗಿರಿ, ಮನೇಲಿರಿ, ಆರಾಮಾಗಿರಿ. ಎಲ್ಲೂ ಹೊರಗಡೆ ಜಾಸ್ತಿ ಸುತ್ತಾಡೋಕ್ಕೆ ಹೋಗಬೇಡಿ. ಅಂದರೆ ನಿಮ್ಮ ಮನೆಯ ಪರಿಸರವನ್ನು ಬಿಟ್ಟು ಹೊರಗಡೆ ಹೋಗೋಕೆ ಹೋಗ್ಬೇಡಿ. ಯಾಕಂದರೆ ವಿಪರೀತ ಮಳೆ ಇದೆ, ಎಲ್ಲಿ ಏನಾಗುತ್ತೋ, ಏನು ಸಮಸ್ಯೆ ಉಂಟಾಗುತ್ತೋ ಯಾರಿಂದನೂ ಹೇಳಕ್ಕೆ ಬರಲ್ಲ. ಹಾಗಾಗಿ ಸೇಫಾಗಿರಿ, ಬಿ ಸೇಫ್.